Hi dear learners of English, ಈ ಕನ್ನಡದಿಂದ ಇಂಗ್ಲಿಷ್ ಕಲಿಬೇಕಂತಕ್ಕಂತ ಬಯಕೆ ಆ, ಹೊಂದಿರತಕ್ಕಂತ ಎಲ್ಲ ಒಂದು ಇಂಗ್ಲಿಷ್ ಲರ್ನರ್ಸ್ಗೆ ಕನ್ನಡದಿಂದ ಇಂಗ್ಲಿಷ್ ಕಲೀಲಿಕ್ಕೆ I would like to welcome all the learners. Okay, dear English learners, ಈ ಒಂದು ವಿಡಿಯೋ ಕ್ಲಾಸ್ ಅಲ್ಲಿ ನಾವು ಏನ್ ಮಾಡೋರಿದೀವಪ್ಪ ಅಂತಂದ್ರ ಡೈಲಿ ಯೂಸ್ ಇಂಗ್ಲಿಷ್ ಸೆಂಟೆನ್ಸ್ ಗಳನ್ನ ನಾವು ನೋಡ್ತಾ ಹೋಗೋರಿದ್ದೀವಿ. ಹಾಗೆ ರೀತಿ ಅದೇ ರೀತಿಯಾಗಿ ನಾವು ಕೂಡ ಅವುಗಳನ್ನ ಪರ್ಫೆಕ್ಟ್ ಮಾಡ್ತಾ ಪ್ರತಿನಿತ್ಯ ಹೇಳ್ತಾ ಪರ್ಫೆಕ್ಟ್ ಇಂಗ್ಲಿಷ್ ಅನ್ನ ಕಲೀಲಿಕ್ಕೆ we are going to have a interest. Okay, already ನಾನು ಕೆಲವೊಂದಿಷ್ಟು spoken english ಕ್ಲಾಸ್ಗಳನ್ನ ಕನ್ನಡದಿಂದ ಇಂಗ್ಲಿಷ್ ಕಲಿತಕ್ಕಂತ ಒಂದು ಸೆಂಟೆನ್ಸ್ ಗಳನ್ನ ನಾನು ಹಾಕಿದ್ದೀನಿ, ನೀವು ಕೂಡ ವಾಚ್ ಮಾಡ್ರಿ. ಓಕೆ, ಹಾಗಾದ್ರೆ ಈ ಕ್ಲಾಸಿಗೆ ನಾವು ಬರೋಣ, ಯಾವ ರೀತಿ ಯಾವ ಸೆಂಟೆನ್ಸ್ ಅನ್ನ ಇಂಗ್ಲಿಷ್ ಅಲ್ಲಿ ನಾವು ಹೇಳ್ಬೇಕು ಅನ್ನೋದನ್ನ ನೋಡೋಣ. ಹಾಗಾದ್ರ ನಮ್ದು ಫಸ್ಟ್ ಸೆಂಟೆನ್ಸ್ ಯಾವ್ದದ ರೀ? ನಾನು ಹಾಡನ್ನ ಹಾಡುತ್ತೇನೆ. ಈಗ ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ನನಗ್ ಹಾಡ್ಬೇಕನ್ನೋ ಬಯಕೆ ಆಗತ್ತೆ. ಆ ಟೈಮಲ್ಲಿ ನಾನು ಹಾಡನ್ನ ಹಾಡುತ್ತೇನೆ ಕನ್ನಡದಲ್ಲಿ ಹೇಳ್ತೀವಿ, ಅದನ್ನೇ ಇಂಗ್ಲಿಷ್ ಅಲ್ಲಿ ನಾವು ಯಾವ ರೀತಿ ಹೇಳ್ತೀವಪ್ಪ ಅಂತಂದ್ರ I sing a song. ಇನ್ನೊಬ್ರಿಗೆ ಹೇಳ್ಬೇಕಂದ್ರ you sing a song, she sings a song, he sings a song, they sing a song, ಅವರು ಹಾಡನ್ನ ಹಾಡುತ್ತಾರೆ. ಈ ರೀತಿಯಾಗಿ ನಾವು ಸಿಂಗ್ ಅಂತಕ್ಕಂತ ಒಂದು ವರ್ಬ್ ಇಟ್ಕೊಂಡು ಎಷ್ಟು ಬೇಕಾದಷ್ಟು ಸೆಂಟೆನ್ಸ್ ಗಳನ್ನ ಕ್ರಿಯೇಟ್ ಮಾಡಬಹುದು. ಓಕೆ, ಹಾಗಾದ್ರ ನಾನು ಹಾಡನ್ನ ಹಾಡುವುದಿಲ್ಲ ಅಂತ ಹೇಳಲಿಕ್ಕೆ ಏನ್ ಮಾಡ್ತೇವೆ ಇಂಗ್ಲಿಷ್ ಅಲ್ಲಿ? I do not sing a song. ಇದನ್ನೇ ನನಗ್ ಆಗಂಗಿಲ್ಲ ಅಂತ ಹೇಳಿದಾಗ I do not sing a song. ಈ ರೀತಿ ನೆಗೆಟಿವ್ ಸೆಂಟೆನ್ಸ್ ಅನ್ನ, ನಕಾರಾತ್ಮಕ ಸೆಂಟೆನ್ಸ್ ಅನ್ನ ನಾವು ಮಾಡ್ತೀವಿ. ಹಾಗಾದ್ರೆ ಇದನ್ನೇ ನಾನು ಹಾಡನ್ನ ಹಾಡುತ್ತೇನೆ ಅಂತ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? Do I do I sing a song? It ends with question mark. ನಾನು ಹಾಡನ್ನ ಹಾಡುತ್ತೇನೆ. ಈ ರೀತಿ ನಾವು ಒಂದೇ ಸೆಂಟೆನ್ಸ್ಗಳಲ್ಲಿ ನೆಗೆಟಿವ್ ಮಾಡಬಹುದು, ಆಮೇಲೆ ಇಂಟ್ರಾಗೇಟಿವ್ ಮಾಡಬಹುದು. ಈ ರೀತಿ ಸೆಂಟೆನ್ಸ್ ಗಳನ್ನ ನಾವು ಕಲೀಲಿಕ್ಕೆ ಬಹಳಷ್ಟು ಈಸಿ ಅನ್ಸುತ್ತ, ಈಸಿ ವೇ ಇಂದ ನೋಡ್ತೀವಿ. ಹಾಗಾದ್ರ ನಮ್ ಎರಡನೇ ಸೆಂಟೆನ್ಸ್ ಯಾವ್ದಪ್ಪ ಅಂದ್ರ ನಾನು ಪುಸ್ತಕವನ್ನ ಓದುವುದಿಲ್ಲ. ಯಾರಾದ್ರೂ ನಿಮ್ಗೆ ಹೇಳ್ತಾರಪ್ಪ ಒಂದ್ ಪುಸ್ತಕ ಓದಪ್ಪ ಅಂತ, ನಾವು ಓದಂಗಿಲ್ಲ ಅಂತ ಹೇಳ್ತೀವಿ. ಹಾಗಾದ್ರ ಇದನ್ನ ಯಾವ ರೀತಿ ಹೇಳ್ತೀವಿ ಅಂದ್ರ I will not read the book. ನಾನು ಪುಸ್ತಕವನ್ನ ಅಥವಾ ಬುಕ್ ಅನ್ನ ಓದುವುದಿಲ್ಲ. ಅದೇ ನಾನ್ ಪುಸ್ತಕವನ್ನ ಓದುತ್ತೇನೆ ಹೇಳ್ಬೇಕಂದ್ರೆ ಏನಪ್ಪಾ ಅಂದ್ರೆ ಜಸ್ಟ್ ಈ ನಾಟ್ ಅನ್ನ ತೆಗೆದು ಬಿಡ್ಬೇಕು. I will read the book ಅಂತ ಹೇಳಿ ನಾವ್ ಹೇಳ್ತೀವಿ. ಈ ರೀತಿ ಸೆಂಟೆನ್ಸ್ ಗಳನ್ನ ಇಂಗ್ಲಿಷ್ ಅಲ್ಲಿ ನೀವು ಒಂದ್ ಸಾರಿ ಎರಡ್ ಸಾರಿ ಹೇಳ್ತಾ ಹೋದ್ರೆ, ಪ್ರತಿನಿತ್ಯ ನಿಮ್ ಜೊತೆ ಮನೆಯಲ್ಲಿ ಯಾರು ಇರ್ತಾರಲ್ಲ ಅವ್ರ ಜೊತೆ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಈಸಿಯಾಗಿ ಬರುತ್ತೆ.
ನೆಕ್ಸ್ಟ್ ಅದೇ ರೀತಿ ಮೂರನೇ ಸೆಂಟೆನ್ಸ್ ಯಾವ್ದಿದಪ್ಪ ಅಂದ್ರ, ಅವನು ನಾಳೆ ಬರುವುದಿಲ್ಲ. ಯಾರೋ ನಿಮ್ಮ ಮನೆಗೆ ಗೆಸ್ಟ್ ಬರೋದಾರ ಅಥವಾ ಆ, ಅದನ್ನ ನಾವು ಇಂಗ್ಲಿಷ್ ಅಲ್ಲಿ ಯಾವ ರೀತಿ ಹೇಳ್ತೀವಪ್ಪ ಅಂತಂದ್ರ, He will not come tomorrow. ಅವನು ನಾಳೆ ಬರುವುದಿಲ್ಲ. ಇದನ್ನ ಇಂಗ್ಲಿಷ್ ಅಲ್ಲಿ ಯಾವ ರೀತಿ ಹೇಳ್ತೀವಿ? He will not come tomorrow ಅಂತ ಹೇಳ್ತೀವಿ. ಹಾಗಾದ್ರೆ ಅವನು ನಾಳೆ ಬರುತ್ತಾನೆ ಅಂತ, ಬರ್ತಾನಂತ ಹೇಳ್ಬೇಕಾದ್ರೆ, ಪಾಸಿಟಿವ್ ಹೇಳ್ಬೇಕಂದ್ರೆ ಏನ್ ಮಾಡ್ತೀವಿ? Just remove the not. He will come tomorrow. ನಾಳೆ ಅವನು ಬರುತ್ತಾನೆ. ಅದನ್ನೇ ನಾಳೆ ಅವನು ಬರುತ್ತಾನೆ ಅಂತ ಹೇಳಿಕ್ಕೆ will he, ಇದೇ ವಿಲ್ ಅನ್ನ ಈ ಕಡೆ ತಗೊಳ್ರಿ. Will he come tomorrow? It ends with question mark. ನಾಳೆ ಅವನು ಬರುತ್ತಾನೆಯೇ ಅಂತ ಕೇಳ್ಬೇಕಾದ್ರೆ ಏನಂತ ಹೇಳ್ತೀವಿ? Will he come tomorrow? Will he come tomorrow? ಈ ರೀತಿ ನಾವು ಒಂದೇ ಸೆಂಟೆನ್ಸ್ ಅನ್ನ ಎರಡ್ ಮೂರಲ್ಲಿ ನಮ್ಗೆ ಇದ್ದಷ್ಟು ವೊಕ್ಯಾಬುಲರಿ, ಸೆಂಟೆನ್ಸ್ ಅನ್ನ, ವರ್ಬ್ಸ್ ಗೊತ್ತಿದ್ರೆ ಈಸಿಯಾಗಿ ಎಷ್ಟು ಬೇಕಾದ್ರೂ ಸೆಂಟೆನ್ಸ್ ಅನ್ನ ನಾವು ಮಾಡಬಹುದು. ನೆಕ್ಸ್ಟ್ ನಾಲ್ಕನೇ ಸೆಂಟೆನ್ಸ್ ಯಾವ್ದಪ್ಪ ಅಂದ್ರೆ, ನಾವು ಮೈದಾನದಲ್ಲಿ ಆಡುತ್ತೇವೆ. ನಾವೆಲ್ಲ ಆಡ್ತೀವಿ? ಗ್ರೌಂಡ್ನಾಗ ಆಡ್ತೀವಿ ಅಂತ ಹೇಳ್ತಾರ. ನಾವೆಲ್ಲ ಆಡ್ತೀವಿ? ಮೈದಾನದಲ್ಲಿ ಆಡ್ತೀವಿ. ಈ ಹುಡುಗರು ಹೇಳ್ತಾರೆ ಅಥವಾ ಈ ಯಂಗ್ಸ್ಟರ್ಸ್ ಕ್ರಿಕೆಟ್ ಆಡೋರು ಹೇಳ್ತಾರೆ. ನಾವೆಲ್ಲ ಆಡ್ತೀವಿ ಅಂತ ಕೇಳಿದಾಗ ಮೈದಾನದಲ್ಲಿ ಆಡುತ್ತೇವೆ. ಇದನ್ನ ಇಂಗ್ಲಿಷ್ ಅಲ್ಲಿ ನಾವ್ ಯಾವ ರೀತಿ ಹೇಳ್ತೀವಪ್ಪ ಅಂದ್ರ, We play in the ground. ನಾವು ಮೈದಾನದಲ್ಲಿ ಆಡುತ್ತೇವೆ. We play in the ground. ಈ ರೀತಿ ಇಂಗ್ಲಿಷ್ ನಲ್ಲಿ ಹೇಳ್ತೀವಿ. ನಾವು ಮೈದಾನದಲ್ಲಿ ಆಡುವುದಿಲ್ಲ ಅಂತ ಹೇಳ್ಬೇಕಂದ್ರ, we do not we do not play in the ground. ಇದನ್ನ ನೆಗೆಟಿವ್ ಆಗಿ ಹೇಳ್ತೀವಿ ನಾವು, ನಕಾರಾತ್ಮಕವಾಗಿ ಹೇಳ್ಬಹುದು ಇಂಗ್ಲಿಷ್ ನಲ್ಲಿ. ಹಾಗಾದ್ರ ಐದನೇ ಸೆಂಟೆನ್ಸ್ ಯಾವ್ದಪ್ಪ ಅಂದ್ರ, ಅವಳು ಮನೆ ಕೆಲಸವನ್ನ ಬರೆದಿದ್ದಾಳೆ. ಮನೆ ಕೆಲಸ ಅಂದ್ರೆ ಏನ್ರಿ? ಹೋಮ್ವರ್ಕ್. ಹೋಮ್ವರ್ಕ್ ಈ ಟೀಚರ್ ಕೊಟ್ಟಿರ್ತಾರೆ ಅಥವಾ ಪಪ್ಪ, ಅಮ್ಮ, ಅಪ್ಪ ಹೇಳ್ತಿರ್ತಾರೆ, ಅವಳು ಹೋಮ್ವರ್ಕ್ ಮಾಡ್ಯಾಳ ನೋಡತ್ತಂದಾಗ ಅದನ್ನ ಅವಳು ಮನೆ ಕೆಲಸವನ್ನ ಬರೆದಿದ್ದಾಳೆ. ಇದನ್ನ ಇಂಗ್ಲಿಷ್ ಅಲ್ಲಿ ನಾವ್ ಯಾವ ರೀತಿ ಹೇಳ್ತೀವಪ್ಪ ಅಂತಂದ್ರ, She has written homework. ಆಕೆ ಹೋಮ್ವರ್ಕ್ ಅನ್ನ ಬರೆದಿದ್ದಾಳೆ. ಅವಳು ಹೋ- ಮನೆ ಕೆಲಸವನ್ನು ಬರೆದಿಲ್ಲ ಅಂತ ಹೇಳಕ್ಕೆ ಏನ್ ಮಾಡ್ತೀವಿ? She has not written homework. ಆಕೆ ಹೋಮ್ವರ್ಕ್ ಅನ್ನ, ಮನೆ ಕೆಲಸವನ್ನ ಬರೆದಿಲ್ಲ. ಇದನ್ನ ಇಂಗ್ಲಿಷ್ ಅಲ್ಲಿ ಹೆಂಗೆ ಹೇಳ್ತೀವಿ? She has not written homework. Okay, ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ನಾವು ಆರನೇ ಸೆಂಟೆನ್ಸ್ ಅನ್ನ ನೋಡಿದಾಗ ಏನಿದೆ ಆರನೇ ಸೆಂಟೆನ್ಸ್? ನಾನು ತಡವಾಗಿ ಮನೆಗೆ ಬಂದೆ, ನಾನು ತಡವಾಗಿ ಆಫೀಸಿಗೆ ಬಂದೆ, ನಾನು ತಡವಾಗಿ ಶಾಲೆಗೆ ಬಂದೆ, ನಾನು ತಡವಾಗಿ ಹೊಲಕ್ಕೆ ಬಂದೆ. ಇದನ್ನ ಇಂಗ್ಲಿಷ್ ಅಲ್ಲಿ ಯಾವ ರೀತಿ ಹೇಳ್ತೀವಪ್ಪ ಅಂತಂದ್ರೆ, I came late to the home.
I came late to the office. ಈ ರೀತಿ ನೀವೆಲ್ಲಿ ಲೇಟ್ ಮಾಡ್ರಲ್ಲ ಅದನ್ನ ಹಾಕ್ತಾ ಹೋಗ್ರಿ ಈಸಿಯಾಗಿ. ನಾವು ಕೆಲವೊಂದು ಸಂದರ್ಭಗಳಲ್ಲಿ ಯಾವ ಸಂದರ್ಭ ಯಾವ ಸ್ಥಳ ಇರ್ತದಲ್ಲ ಅದನ್ನ ಹಾಕ್ಬಿಟ್ರೆ ಆಯ್ತು. I came late to the school. I came late to the work. ಕೆಲಸಕ್ಕೆ ಲೇಟ್ ಆಗಿ ಬಂದೆ. ಈ ರೀತಿ ನಾವು ಸೆಂಟೆನ್ಸ್ ಗಳನ್ನ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಕೇಳ್ರಿ. ಆ ಒಂದು ಡೌಟ್ಸ್ ಗಳಿಗೆ ನಾನು ನಿಮ್ಗೆ ಸರಾಗವಾಗಿ ಇಂಗ್ಲಿಷ್ ಅನ್ನ ಮಾತನಾಡ್ಲಿಕ್ಕೆ ನಾನು ಗೈಡ್ ಮಾಡ್ತೀನಿ. I am your tutor, trainer and teacher of your English. Don't worry here. Okay, next seventh sentence ಯಾವ್ದಿದೆ? ಏಳನೇದು ಯಾವ್ದರಿ? ಅವನು ಊಟವನ್ನ ತಿನ್ನಲಿಲ್ಲ. ಅವ ಏನ್ ಮಾಡ್ಲಿಲ್ರಿ? ಊಟ ಮಾಡಿಲ್ಲ ಅಂತ ಕೇಳಿ ನಾವ್ ಇಂಗ್ಲಿಷ್ ಅಲ್ಲಿ ಯಾವ ರೀತಿ ಹೇಳ್ತೀವಿ? ಈಗ ನಮ್ಮ ಮಗನೇ ಆಗ್ಬೋದು, ನಮ್ಮ ಹಸ್ಬೆಂಡೇ ಆಗ್ಬೋದು, ನಮ್ಮ ಫಾದರೇ ಆಗಿರ್ಬೋದು. ಅವಾಗ ಏನಂತ ಯಾವ ರೀತಿ ಹೇಳ್ತೀವಿ? ಅವನು ಊಟವನ್ನ ತಿನ್ನಲಿಲ್ಲ, ಮಾಡಲಿಲ್ಲ ಅಂತ ಹೇಳಿಕ್ಕೆ ಇಂಗ್ಲಿಷ್ ನಲ್ಲಿ ಯಾವ ರೀತಿ ಹೇಳ್ತೀವಿ? He did not eat dinner. ಅವನು ಊಟವನ್ನ ತಿನ್ನಲಿಲ್ಲ. ಇಂಗ್ಲಿಷ್ ನಲ್ಲಿ he did not eat dinner. ಅವನು ಊಟವನ್ನ ತಿಂದನು. ಇದನ್ನ ಇಂಗ್ಲಿಷ್ ನಾಗ ಹೇಳ್ತೀವಿ, ಯಾವ ರೀತಿ ಹೇಳ್ತೀವಿ? ಹಿ ಏಟ್ ಅಂತ ಹೇಳ್ತೀವಿ. ಹಿ ಏಟ್. ಈಟ್ ಏನಿದೆ? ವಿ ಒನ್ ಇದೆ. ಏಟ್ ಅನ್ನೋದು ವಿ ಟು ಅದ. ಯಾಕಂದ್ರೆ ತಿಂದ ನಾವು ಮುಗಿದ್ ಹೋಗ್ಯದ ಆಕ್ಷನ್ ಪಾಸ್ಟ್ ಅದ, ಅದಕ್ಕೋಸ್ಕರ ಏಟ್ ಅನ್ನ ಯೂಸ್ ಮಾಡ್ತೀವಿ. ಈ ರೀತಿ ನಾವು ನೆಗೆಟಿವ್ ಮತ್ತು ಪಾಸಿಟಿವ್ ಎರಡು ಸೆಂಟೆನ್ಸ್ ಗಳನ್ನ ಕಲಿಬಹುದು. ಇಲ್ಲಿ ಟೋಟಲ್ ಆಗಿ ಹನ್ನೆರಡು ಸೆಂಟೆನ್ಸ್ ಇದಾವ. ಹನ್ನೆರಡರಿಂದ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಪ್ಲಸ್ ತರ್ಟಿ ಸಿಕ್ಸ್ ಸೆಂಟೆನ್ಸ್ ಗಳನ್ನ ನಾವು ಈಸಿಯಾಗಿ ಕಲಿಬಹುದು. ನೆಕ್ಸ್ಟ್ ಎಂಟನೇ ಸೆಂಟೆನ್ಸ್ ಯಾವ್ದಿದೆ ನೋಡೋಣ ಬನ್ನಿ. ಅವಳು ಶಾಲೆಗೆ ಹೋಗಿದ್ದಾಳೆ. ಎಲ್ಲಿ ಹೋಗಳಾಕಿ? ಎಲ್ಲಿ ಹೋಗಿದ್ದಾಳ್ರಿ ನಿಮ್ಮ ಮಗಳು? ಎಲ್ಲಿ ಹೋಗಿದ್ದಾರೆ ನಿಮ್ಮ ವೈಫು ಅಂತ ಕೇಳಿದಾಗ ಇಂಗ್ಲಿಷ್ ನಲ್ಲಿ ಅಂತ ಶಾಲೆಗೆ ಹೋಗಿದಾರ, ಆಫೀಸ್ಗೆ ಹೋಗಿದ್ದಾರೆ. ಇದನ್ನ ಇಂಗ್ಲಿಷ್ ಅಲ್ಲಿ ಯಾವ ರೀತಿ ಹೇಳ್ತೀವಪ್ಪ ಅಂದ್ರ she went to school, he went to the school, they went to the office. ಈ ರೀತಿ ಇಂಗ್ಲಿಷ್ ನಲ್ಲಿ ಹೇಳ್ತೀವಿ. ಅವರು ಹೋಗಿಲ್ಲ ಅಂತ ಹೇಳಿಕ್ಕೆ, ಅವಳು ಶಾಲೆಗೆ ಹೋಗಿಲ್ಲ ಅಂತ ಹೇಳಿಕ್ಕೆ ಯಾವ ರೀತಿ ಹೇಳ್ತೀವಿ? She did not go to the school. ಇದನ್ನ ನೆಗೆಟಿವ್ ಅಲ್ಲಿ ಈ ರೀತಿ ಹೇಳ್ತೀವಿ. Next, I hope it is clear. ನೀವು ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು ಡೈಲಿ. ಏನಾದ್ರೂ ಡಿಫಿಕಲ್ಟಿ ಫೇಸ್ ಬಂತಪ್ಪ ಅಂದ್ರೆ ನೀವು just you can contact us. Okay, next ನಾವು ಒಂಬತ್ತು ಸೆಂಟೆನ್ಸ್ ಬರೋಣ. ಒಂಬತ್ತನೇ ಸೆಂಟೆನ್ಸ್ ನೋಡೋಣ. ಒಂಬತ್ತನೇ ಸೆಂಟೆನ್ಸ್ ಯಾವ್ದಿದೆಯಪ್ಪ ಅಂದ್ರ ನಾವು ಪ್ರವಾಸಕ್ಕೆ ಹೋಗಿದ್ದೇವೆ.
ಈಗ ಮನ್ಯಾಗ ಹೇಳದ ಬಂದಿರ್ತೀರಿ, ಅವಾಗ ಅವ್ರು ಕಾಲ್ ಮಾಡ್ತಾರ. ನೀವು ಅವಾಗ ಏನ್ ಹೇಳ್ತೀರಿ? ನಾವು ಪ್ರವಾಸಕ್ಕೆ ಹೋಗಿದ್ದೇವೆ, ಬಂದಿದ್ದೇವೆ ಅಂತ ಹೇಳಿ. ಅದನ್ನ ಇಂಗ್ಲಿಷ್ ಅಲ್ಲಿ ನಾವು ಯಾವ ರೀತಿ ಹೇಳ್ತೀವಪ್ಪ ಅಂದ್ರ, we have gone to trip. ಎಲ್ಲಿಗೆ ಹೋಗಿ ನಾವು? ಟ್ರಿಪ್ಪಿಗೆ ಹೋಗಿವಿ. ಇಂಗ್ಲಿಷ್ ನಲ್ಲಿ we have gone to trip. ಅದೇ ನಾವು ಪ್ರವಾಸಕ್ಕೆ ಹೋಗಿಲ್ಲ ಅಂತ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಜಸ್ಟ್ ಇಲ್ಲಿ ನಾಟ್ ಅನ್ನ ಹಚ್ರಿ. We have not gone to trip. ನಾವು ಪ್ರವಾಸಕ್ಕೆ ಹೋಗಿಲ್ಲ. We have not gone to trip. ಈ ರೀತಿ ಒಂದೇ ಸೆಂಟೆನ್ಸ್ ಅಲ್ಲಿ ಎರಡು ಮೂರು ಇಂಗ್ಲಿಷ್ ನಲ್ಲಿ ಸೆಂಟೆನ್ಸ್ ಗಳನ್ನ, ವಾಕ್ಯಗಳನ್ನ ನೀವು ಕಲಿಬಹುದು. ಓಕೆ, ನೆಕ್ಸ್ಟ್ ಹತ್ತನೇ ಸೆಂಟೆನ್ಸ್ ಅನ್ನ ನಾವು ಕಲಿಯೋಣ. ಈಗ ಹತ್ತನೇ ಸೆಂಟೆನ್ಸ್ ಏನದ ರೀ? ನಾನು ನೀರನ್ನು ಕುಡಿಯಲಿಲ್ಲ. ಈಗ ಊಟ ಮಾಡಿದ ಬಳಿಕ ಏನೋ ಒಂದು ಅರ್ಜೆಂಟ್ ಕಾಲ್ ಬರುತ್ತಾ, ಯಾರೋ ಕರೀತಾರೆ, ಬಿಟ್ಟು ಹೋಗ್ತೀವಿ. ಅಲ್ಲಿ ನಾನು ನೀರೇ ಕುಡ್ದಿಲ್ಲ ಅಂತ ಹೇಳಿ ಇಂಗ್ಲಿಷ್ ನಲ್ಲಿ ಇದನ್ನ ಯಾವ ರೀತಿ ಹೇಳ್ತೀವಪ್ಪ ಅಂದ್ರ, I did not drink water. ನಾನು ನೀರನ್ನ ಕುಡಿಯಲಿಲ್ಲ. ಯಾವ ರೀತಿ ಹೇಳ್ಬೇಕು? I did not drink water. ನಾನು ನೀರನ್ನ ಕುಡದೆ ಅಂತ ಹೇಳ್ಬೇಕಂದ್ರೆ ಇದನ್ನ ಇಂಗ್ಲಿಷ್ ಯಾವ ರೀತಿ ಹೇಳ್ತೀವಿ? I drank water. ಇವೆಲ್ಲ ತೆಗೆದು ಬಿಡ್ರಿ, ಇಲ್ಲಿ ಎ ಹೆಚ್ಚಿ ಬಿಡ್ರಿ. I drank water, ನಾನು ನೀರನ್ನ ಕುಡದೆ. ಈ ರೀತಿ ಹತ್ತು ಹಲವಾರು ಸೆಂಟೆನ್ಸ್ ಗಳನ್ನ ನಾವು ಇಂಗ್ಲಿಷ್ ಅಲ್ಲಿ ಕಲಿಬಹುದು. ಓಕೆ, ಅದೇ ರೀತಿ ಹನ್ನೊಂದನೇ ಸೆಂಟೆನ್ಸ್ ನೋಡೋಣ. ಹನ್ನೊಂದನೇ ಸೆಂಟೆನ್ಸ್ ಏನಿದೆ? ಅವರು ನೋಡಿದ್ದಾರೆ. ಈಗ ನಾವ್ ಏನೋ ಒಂದ್ ಏನೋ ಕೆಲಸ ಮಾಡ್ತಿರ್ತೀವಿ, ಅದು ಯಾರಿಗ್ ಗೊತ್ತಾಗಲ್ಲ. ಬಟ್ ಅವ್ರು ನೋಡಿರ್ತಾರ, ನಮ್ ಬಾಜು ನಮ್ ದೋಸ್ತ ಹೇಳ್ತಾನ. ಅವಾಗ ಇದನ್ನೇ ಇಂಗ್ಲಿಷ್ ನಲ್ಲಿ ಯಾವ ರೀತಿ ಹೇಳ್ತೀವಪ್ಪ ಅಂದ್ರ, they have seen. ಅವರು ನೋಡಿದ್ದಾರೆ. ಇದನ್ನ ಇಂಗ್ಲಿಷ್ ನಲ್ಲಿ ಯಾವ ರೀತಿ ಹೇಳ್ಬೇಕು? They have seen our work, our study, our office, our home. ನಮ್ಮ ಮನೆಯನ್ನು ನೋಡಿದ್ದಾರೆ. ಈ ರೀತಿ ನಾವ್ ಹೇಳ್ಬಹುದು. ಇದನ್ನ ಅವರು ನೋಡಿಲ್ಲ ಅಂತ ಹೇಳಲಿಕ್ಕೆ ಏನ್ ಮಾಡಬೇಕು? They have not seen our home. ಅವರು ನಮ್ಮ ಮನೆಯನ್ನ ನೋಡಿಲ್ಲ. ಈ ರೀತಿ ಸೆಂಟೆನ್ಸ್ ಗಳನ್ನ ಫ್ರೇಮ್ ಮಾಡೋದನ್ನ ನಾವು ವರ್ಬ್ಗಳ ಸಹಾಯದಿಂದ ಕಲಿತೀವಿ, ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡೋದ್ರಿಂದ. Okay, last but not least sentence ಅನ್ನ ನೋಡೋಣ ಡಿಯರ್ ಇಂಗ್ಲಿಷ್ ಲರ್ನರ್ಸ್. ಏನಿದೆ ಲಾಸ್ಟ್ ಸೆಂಟೆನ್ಸ್? ನಾವು ಟೋಟಲ್ ಆಗಿ ರಾತ್ರಿ ಊಟ ಆದ್ಮೇಲೆ ಮಲಗಿದ್ದೇವೆ, ಫೋನ್ ಹಚ್ತಾರೆ. ಇದನ್ನ ಇಂಗ್ಲಿಷ್ ನಲ್ಲಿ ಯಾವ ರೀತಿ ಹೇಳ್ತೀವಿ? We have slept today or that night ಅಂತ ಹೇಳ್ತೀವಿ. ಓಕೆ, ನಾವು ಮಲಗಿದ್ದೇವೆ. ಇದನ್ನ ಇಂಗ್ಲಿಷ್ ನಲ್ಲಿ ಯಾವ ರೀತಿ ಹೇಳ್ತೀವಿ? We have slept today. ನನ್ ಜೊತೆ ಹೇಳ್ರಿ ನೋಡೋಣ. ನಾವು ಮಲಗಿದ್ದೇವೆ, ಇವತ್ತು ನಾವು ಮಲಗಿದ್ದೇವೆ.
ನೀವು ಟುಡೇ ಹಚ್ಕೊಂಡ್ರೆ ಏನ್ ಹಾಕೋರಿ ಇಲ್ಲಿ? ಇವತ್ತು ಹಚ್ಕೋರಿ. ಇವತ್ತು ನಾವು ಮಲಗಿದ್ದೇವೆ. ಹೇಳ್ರಿ ಇಂಗ್ಲಿಷ್ ಅಲ್ಲಿ ನನ್ನ ಜೊತೆ, We have slept today. ಇದನ್ನ ನಾವು ಇವತ್ತು ಮಲಗಿಲ್ಲ ಅಂತ ಹೇಳಲಿಕ್ಕೆ ಜಸ್ಟ್ ಇಲ್ಲಿ ಏನ್ ಮಾಡ್ರಿ? ನಾಟ್ ಅನ್ನ ಹಚ್ಚಿಬಿಡ್ರಿ. We have not slept today. ನಾವು ಇವತ್ತು ಮಲಗಿಲ್ಲ. ಈ ರೀತಿ ಹನ್ನೆರಡು ಸೆಂಟೆನ್ಸ್ ಗಳನ್ನ ಪ್ರತಿನಿತ್ಯ ನಾವು ಬಳಸ್ತಕ್ಕಂತ ಇಂಗ್ಲಿಷ್ ಸೆಂಟೆನ್ಸ್ ಗಳನ್ನ ಈ ರೀತಿ ನಾವು ಕನ್ನಡದಿಂದ ಇಂಗ್ಲಿಷ್ಗೆ ಕಲೀಲಿಕ್ಕೆ ಬಹಳಷ್ಟು ಸಹಾಯ ಆಗ್ತಕ್ಕಂತ ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ. ಅದೇ ರೀತಿ ಕೂಡ your like, your comments, your subscription is motivation for us for bringing the more class, the betterment of English learners ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಕ್ಲಾಸ್ನೊಂದಿಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ ಅಂತ ಹೇಳ್ತಾ, bye, see in the next video class.